ಪ್ರಿಯಾ, ಆ, ತಗೋ ನಮ್ಮ ಫ್ಲ್ಯಾಟ್ ಕೀ. ನೀನು ಹೋಗಿ ಕೀ ಓಪನ್ ಮಾಡಿ ಒಳಗೆ ಹೋಗಿರೋ, ನಾನು ಕಾರಲ್ಲಿರೋ ಮಿಕ್ಕಿದ ಸಾಮಾನೆಲ್ಲ ತೊಗೊಂಡು ಬರ್ತೀನಿ. ಪ್ರಿಯಾ, ಇವತ್ತಂತೂ ನೀನು ಇಡೀ ಮಾರ್ಕೆಟ್ನೇ ಪರ್ಚೇಸ್ ಮಾಡ್ಕೊಂಡು ಬಂದಿದ್ಯಾ ನೋಡು. ಕಾರ್ ತುಂಬ ನೀನು ಶಾಪಿಂಗ್ ಮಾಡಿರೋ ವಸ್ತುಗಳೇ ತುಂಬಿದ್ದಾವೆ.
ನನ್ನನ್ನ ತುಂಬಾ ಪ್ರೀತಿಸೋ ಇಷ್ಟು ಹ್ಯಾಂಡ್ಸಮ್ ಆಗಿರೋ ನನ್ನ ಪತಿದೇವ ಇದ್ಮೇಲೆ ನಾನು ಇಷ್ಟು ಶಾಪಿಂಗ್ ಮಾಡದೆ ಇರಕ್ಕಾಗತ್ತಾ?
ಅಯ್ಯೋ, ಯಾರು ಬೇಡ ಅಂದ್ರು, ಆರಾಮಾಗಿ ಮಾಡು. ನನಗಂತೂ ಏನು ಬೇಜಾರಿಲ್ಲಪ್ಪ. ನೀನು ಏನು ತಗೊಂಡ್ರು ಎಷ್ಟು ತಗೊಂಡ್ರು ನನಗೆ ಖುಷಿನೇ.
ನಾವು ನಮ್ಮ ಹೊಸ ಮನೆಗೆ ಒಳ್ಳೊಳ್ಳೆ ವಸ್ತುಗಳನ್ನ ಶಾಪಿಂಗ್ ಮಾಡಿದೀವಿ. ಇವನ್ನೆಲ್ಲ ಜೋಡಿಸ್ಬಿಟ್ರೆ ಮನೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತಲ್ವಾ?
ಹ್ಞೂ, ಹೌದು.
ಸರಿ, ನಾನು ಹೋಗಿ ಮನೆ ಡೋರ್ ಓಪನ್ ಮಾಡ್ತೀನಿ, ನೀವು ಸಾಮಾನು ತಗೊಂಡು ಬಂದ್ಬಿಡಿ. ಹ್ಮ್.
ಸರಿ, ಆಯಿತು.
ಪ್ರಿಯಾ ಒಳಗ್ ಬರ್ತಿದ್ದ ಹಾಗೆ ಅವಳಿಗೆ ಅದೇ ಅಪಾರ್ಟ್ಮೆಂಟ್ ಅಲ್ಲಿ ವಾಸ ಮಾಡ್ತಾ ಇರೋ ಲತಾ ಸಿಗ್ತಾಳೆ. ಹಾಯ್, ಹಲೋ, ನನ್ನ ಹೆಸರು ಲತಾ ಅಂತ. ನೀವು? ನಾನ್ ಪ್ರಿಯಾ. ಓ, ನಮ್ಮ ಅಪಾರ್ಟ್ಮೆಂಟಿಗೆ ಹೊಸ್ದಾಗಿ ಬಂದಿದ್ದೀರಾ ಅನ್ಸುತ್ತೆ. ಹೌದು, ನಾವು ಹೊಸ್ದಾಗಿ ಬರ್ತಾ ಇದ್ದೀವಿ. ನೀವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ. ನನ್ನ ಹೆಸರು ಲತಾ ಅಂತ. ನಾವಿರೋದು ಇದೇ ಅಪಾರ್ಟ್ಮೆಂಟಲ್ಲಿ. ನಿಮ್ದು ಯಾವ ಫ್ಲಾಟು? ಇದೇ ಇಲ್ಲಿ ಡೋರ್ ಕಾಣ್ತಿದ್ಯಲ್ಲ, ಇದೇ ಫ್ಲಾಟ್ನೇ ನಾವು ತಗೊಂಡಿರೋದು. ಓ, ಇದಾ? ಇದ್ರ ಎದುರುಗಡೆ ಇರೋ ಫ್ಲಾಟ್ ನಮ್ದು, ನಾನು ಅಲ್ಲೇ ಇರ್ತೀನಿ. ಹೌದಾ? ಓಕೆ, ಚೆನ್ನಾಗಾಯ್ತು ಬಿಡಿ. ಲತಾ ಅವರೇ, ನಾನು ಸ್ವಲ್ಪ ಲಾಕ್ ಓಪನ್ ಮಾಡ್ಕೊಂಡು ಒಳಗಡೆ ಹೋಗಬೇಕು, ಯಾಕಂದ್ರೆ ನನ್ನ ಹಸ್ಬೆಂಡು ಸ್ವಲ್ಪ ಲಗೇಜ್ ಎಲ್ಲ ಇದೆ, ಅದನ್ನು ತರ್ತಾ ಇದ್ದಾರೆ. ಪ್ಲೀಸ್ ನೀವೇನು ಅನ್ಕೊಳ್ದೇ ಇದ್ರೆ ನಾನಿನ್ನು ಹೊರಡ್ತೀನಿ. ಅಯ್ಯೋ, ಅದಕ್ಕೇನಂತೆ, ಹೋಗಿ ನಿಮ್ಮ ಕೆಲಸ ಮಾಡ್ಕೊಳ್ಳಿ. ಹೇಗಿದ್ರೂ ನಾವು ಇಲ್ಲೇ ಎದ್ರ ಬದ್ರ ಇರ್ತೀವಿ, ಅವಾಗ ಅವಾಗ ಸಿಗೋದು ಮಾತಾಡೋದು ಇನ್ಮೇಲೆ ಇದ್ದೇ ಇರುತ್ತೆ. ನನಗೂ ಮನೇಲಿ ಒಂದು ಸ್ವಲ್ಪ ಕೆಲಸ ಇದೆ, ನಾನಿನ್ ಬರ್ತೀನಿ. ಪ್ರಿಯಾ ಮತ್ತೆ ಕಾರ್ತಿಕ್ ಇಬ್ರು ಹೊಸ ಫ್ಲಾಟ್ ತಗೊಂಡಿರ್ತಾರೆ. ಪ್ರಿಯಾ ಮತ್ತೆ ಕಾರ್ತಿಕ್ ಫ್ಲಾಟ್ ಎದುರುಗಡೆನೆ ಇರೋ ಇನ್ನೊಂದು ಫ್ಲಾಟ್ ಅಲ್ಲಿ ಲತಾ ವಾಸಿಸ್ತಾ ಇರ್ತಾಳೆ. ಲತಾ ಒಳ್ಳೆ ಸ್ವಭಾವದ ಹೆಂಗ್ಸಾಗಿರಲ್ಲ. ಅವಳು ತನ್ನ ಅಕ್ಕಪಕ್ಕದ ಮನೆಯಲ್ಲಿ ಏನ್ ನಡೀತಿದೆ ಅನ್ನೋದ್ರ ಕಡೆ ತುಂಬಾ ಗಮನ ಕೊಡ್ತಿರ್ತಾಳೆ. ಅವರ ಪ್ರೈವೇಟ್ ಮಾತುಗಳನ್ನ ಕೇಳಿಸ್ಕೊಳ್ತಾ ಇರ್ತಾಳೆ. ಅವಳಿಗೆ ತನ್ನ ಮನೇಲಿ ಏನ್ ನಡೀತಿದೆ ಅನ್ನೋದ್ರಗಿಂತ ಹೆಚ್ಚು ಬೇರೆಯವ್ರ ಮನೇಲಿ ಏನ್ ನಡೀತಿದೆ ಅನ್ನೋದ್ರ ಕಡೆನೇ ಗಮನ ಹೆಚ್ಚಾಗಿರುತ್ತೆ. ಅವಳ ಈ ಕೆಟ್ಟ ಅಭ್ಯಾಸದ ಬಗ್ಗೆ ಅಲ್ಲಿ ಮೊದ್ಲಿಂದ ಇರೋ ಕೆಲವರಿಗೇನೋ ಗೊತ್ತಿರತ್ತೆ, ಆದ್ರೆ ಹೊಸದಾಗಿ ಬಂದಿರೋರ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಹಾಗಾಗಿ ಪ್ರಿಯಾ ಲತಾ ಸಿಕ್ಕಾಗ್ಲೆಲ್ಲ ಅವಳು ಮಾತಾಡ್ಸ್ದಾಗೆಲ್ಲ ಚೆನ್ನಾಗೇ ಮಾತಾಡ್ತಾ ಇರ್ತಾಳೆ. ಅದರಲ್ಲೂ ಅಕ್ಕಪಕ್ಕದವರು ಅಂದಮೇಲೆ ಅವ್ರ ಜೊತೆ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಪ್ರಿಯಾ ಅವ್ರ ಜೊತೆ ಚೆನ್ನಾಗೇ ಮಾತಾಡ್ತಾ ಇರ್ತಾಳೆ.
ಪ್ರಿಯಾ ಡಾರ್ಲಿಂಗ್, ಬರ್ಲಾ?
ಓಕೆ, ಬಾಯ್. ರೀ, ಸಂಜೆ ಬೇಗ ಬಂದ್ಬಿಡಿ. ನೀವು ನನ್ನನ್ನು ಇವತ್ತು ಸಂಜೆ ಮೂವಿ ಕರ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀರಾ, ಮರಿಬೇಡಿ.
ಪ್ರಿಯಾ, ನೀನು ಒಂದು ಮಾತು ಹೇಳು, ನಾನು ಆಫೀಸಿಗೆ ಹೋಗೋದೇ ಇಲ್ಲ, ಮನೇಲೇ ಇದ್ಬಿಡ್ತೀನಿ. ನನಗೂ ಇಷ್ಟು ಬ್ಯೂಟಿಫುಲ್ ಆಗಿರೋ ಹೆಂಡ್ತಿನ ಬಿಟ್ಟು ಆಫೀಸಿಗೆ ಹೋಗಕ್ಕೆ ಮನಸ್ಸೇ ಇಲ್ಲ. ನಾನು ಆಫೀಸಿಗೂ ಹೋಗಲ್ಲ, ಎಲ್ಲೂ ಹೋಗಲ್ಲ. ಬಾ, ಆರಾಮಾಗಿ ಕೂತ್ಕೊಳ್ಳೋಣ.
<laughs> ನೀವು ಇದ್ದೀರಾ ಅಂದ್ರೆ ಸಾಮಾನ್ಯ ಇಲ್ಲ ನೀವು. ನೀವು ಆರಾಮಾಗಿ ಕೂತ್ಕೊಳ್ಳೋದು ಅಂದ್ರೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು ನಡೀರಿ, ಮೊದಲು ಆಫೀಸಿಗೆ ಹೋಗಿ, ನನಗೆ ಮನೇಲಿ ಇನ್ನೂ ಮಾಡಕ್ ಬೇಕಾದಷ್ಟು ಕೆಲಸ ಇದೆ.
ಸರಿ, ಹೋಗ್ತೀನಿ. ಮತ್ತೀಗ ಪ್ರೀತಿಯಿಂದ ಒಂದು ಪಪ್ಪಿನಾದ್ರೂ ಕೊಡೆ.
ನೀವು ಯಾಕೋ ನನ್ನ ಮಾತು ಕೇಳೋ ತರ ಕಾಣ್ತಾ ಇಲ್ಲ. ನೀವೇನೀಗ ಹೋಗ್ತೀರೋ ಇಲ್ವೋ?
ಸರಿ ಸರಿ ಆಯ್ತು ಬಿಡಮ್ಮ. ಒಟ್ನಲ್ಲಿ ಗಂಡನ ಹಾಗೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ಯಾ. ಪರವಾಗಿಲ್ಲ, ಸಂಜೆ ತಗೋತೀನಿ. ಸರಿ, ಸಂಜೆ ಬೇಗ ಬರ್ತೀನಿ, ರೆಡಿಯಾಗಿರು.
ಸರಿ ಆಯ್ತು. ಹೀಗೆ ದಿನಾ ಕಾರ್ತಿಕ್ ಆಫೀಸಿಗೆ ಹೋಗ್ಬೇಕಿದ್ರೆ ಅವನು ಮತ್ತೆ ಪ್ರಿಯಾ ಮಾತಾಡೋದನ್ನ ಎಲ್ಲ ಲತಾ ಗಮನಿಸ್ತಾ ಇರ್ತಾಳೆ, ಕೇಳಿಸ್ಕೊಳ್ತಾ ಇರ್ತಾಳೆ.
ಲತಾ, ನಾನು ಬೇಗ ಹೋಗಿ ಶಾಪ್ ಓಪನ್ ಮಾಡಬೇಕು. ಎಲ್ಲಿ ಇನ್ನೂ ತಿಂಡಿ ರೆಡಿ ಆಗಿಲ್ವಾ? ಹೌದು, ನೀನ್ ಆ ಕಡೆ ಕಿಟಕಿಯಿಂದ ಅದು ಏನ್ ಇಣಕ್ ನೋಡ್ತಾ ಇದ್ದೆ? ಯಾರಾದ್ರೂ ಬರೋರಿದ್ದಾರಾ? ಹಾಲ್ನೋರು ಪೇಪರ್ನೋರು ಎಲ್ಲ ಬಂದು ಹೋಗಾಯ್ತು.
ನಾನೇನ್ರಿ ಇಣುಕ್ ನೋಡ್ತಾ ಇದ್ದೆ? ಸುಮ್ಮನೆ ಏನೇನೋ ಹೇಳ್ಬೇಡಿ, ನನ್ಗೇನ್ ಬೇರೆ ಕೆಲಸ ಇಲ್ವಾ? ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಕೆಲಸ ಇರುತ್ತೆ, ನಿಮಗೆ ಸರಿಯಾದ ಸಮಯಕ್ಕೆ ತಿಂಡಿ ಮಾಡ್ಕೊಡ್ಬೇಕು, ಎಲ್ಲ ರೆಡಿ ಮಾಡಬೇಕು ಅಂತಂದ್ರೆ ನಾನು ಕಿಟಕಿ ಹತ್ರ ಇಣುಕ್ ನೋಡ್ತಾ ಕೂತ್ಕೊಳ್ಳ, ನನಗೆ ಟೈಮ್ ಆದ್ರೂ ಎಲ್ಲಿ ಸಿಗುತ್ತೆ?
ನೋಡ್ಲತಾ, ನೀನ್ ಏನೇ ಹೇಳಿದ್ರು ನನಗೆಲ್ಲ ಅರ್ಥ ಆಗುತ್ತೆ, ನಾನು ಎಲ್ಲ ಗಮನಿಸ್ತಾ ಇರ್ತೀನಿ. ಇದೇನ್ ನೀನ್ ಮಾಡ್ತಾ ಇದೆಯಲ್ಲ, ಇದು ಯಾವುದು ಸರಿ ಇಲ್ಲ. ಒಂದಲ್ಲ ಒಂದಿನ ನೀನೇ ಎಲ್ಲ ಅರ್ಥ ಮಾಡ್ಕೋತೀಯ. ನಾನು ಯಾಕೆ ಸುಮ್ಮನೆ ಹೇಳೋದು ಅಂತ ಸುಮ್ಮನೆ ಇದ್ದೆ. ಆದ್ರೆ ನೀನ್ ಯಾಕೋ ಸುಧಾರಿಸೋ ಥರ ಕಾಣ್ತಾ ಇಲ್ಲ. ಇರ್ಲಿ ಬಿಡು, ಸಮಯ ಸಂದರ್ಭನೇ ನಿನಗೆಲ್ಲ ಅರ್ಥ ಮಾಡಿಸುತ್ತೆ.
ಲತಾ ಗಂಡ ತುಂಬಾ ಒಳ್ಳೆ ಸ್ವಭಾವದವನಾಗಿರ್ತಾನೆ. ಅವನಿಗೆ ತನ್ನ ಹೆಂಡತಿಯ ಈ ಕೆಟ್ಟ ಅಭ್ಯಾಸಗಳ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರೆ ಸುಮ್ಮನೆ ಈ ಜಗಳ ರಗಳೆ ಯಾಕೆ, ಹೋಗ್ತಾ ಹೋಗ್ತಾ ಲತಾ ತಾನೇ ಸರಿ ಹೋಗ್ತಾಳೆ ಅಂತ ಸುಮ್ಮನೆ ಇರ್ತಾನೆ. ಆದ್ರೆ ಅವನು ಅನ್ಕೊಂಡಿರೋ ಥರ ಲತಾ ಸುಧಾರಿಸೋದ್ರ ಬದಲು ಬೇರೆಯವ್ರ ಮನೇಲಿ ಏನ್ ನಡೀತಿದೆ ಅಂತ ತಿಳ್ಕೊಳ್ಳೋದು, ಅವ್ರ ಮಾತುಗಳನ್ನ ಆಲೈಸೋ ಲತಾಳ ಈ ಕೆಟ್ಟ ಅಭ್ಯಾಸ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗುತ್ತೆ.
ಪ್ರಿಯಾ, ನೀನ್ ನನಗೆ ಎಷ್ಟು ಇಂಪಾರ್ಟೆಂಟ್ ಅಂತ ನಿನಗೆ ಗೊತ್ತಿಲ್ಲ. I love you so much Priya. ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸ್ತೀನಿ.
ರೀ, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ. ನಾನು ನೀವು ಯಾವಾಗ್ಲೂ ಹೀಗೆ ಇರಬೇಕು, ನೀವು ಯಾವಾಗ್ಲೂ ನನ್ನನ್ನು ಹೀಗೆ ತಪ್ಕೊಂಡಿರ್ಬೇಕು ಅಂತ ನನ್ಗೆ ಆಸೆ. ನಾವಿಬ್ರು ಯಾವಾಗ್ಲೂ ಹೀಗೆ ಸಂತೋಷವಾಗಿ ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇರಬೇಕು. ಲತಾ ಪ್ರಿಯಾ ಮತ್ತೆ ಕಾರ್ತಿಕ್ರ ಈ ಪ್ರೀತಿಯ ಮಾತುಗಳನ್ನ ಕೇಳಿಸ್ಕೊಳ್ತಾಳೆ. ಕೇಳಿಸ್ಕೊಂಡವಳಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಕಿಚ್ಚಾಗುತ್ತೆ. ಯಾಕಂದ್ರೆ ಅವಳು ಮತ್ತೆ ಅವಳ ಗಂಡ ಯಾವತ್ತೂ ಈ ರೀತಿ ಪ್ರೀತಿಯಿಂದ ರೊಮ್ಯಾಂಟಿಕ್ ಆಗಿ ಮಾತಾಡೇ ಇರಲ್ಲ. ನೋಡು ನೋಡು, ಗಂಡ ಹೆಂಡತಿ ಎಷ್ಟು ಪ್ರೀತಿಯಿಂದ ರೊಮ್ಯಾಂಟಿಕ್ ಆಗಿ ಮಾತಾಡ್ತಾ ಇದ್ದಾರೆ. ಅದನ್ನ ಕೇಳ್ತಾ ಇದ್ರೆ ನನ್ನ ಹೊಟ್ಟೆಲಿ ಬೆಂಕಿ ಬೆಂಕಿ ಹಾಕ್ದಾಗ ಆಗ್ತಿದೆ. ನಾನು ನನ್ ಗಂಡ ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಒಂದು ದಿನನಾದ್ರೂ ಈ ತರ ಇದೀವಾ? ಹ್ಮ್ ಇಲ್ಲ. ಮುಂದಾದ್ರೂ ನನ್ ಗಂಡನಿಂದ ನಾನು ಇಂಥದ್ದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಕ್ಕೂ ಆಗಲ್ಲ. ಯಾಕಂದ್ರೆ ಅಂಥ ಮನುಷ್ಯ ಇದ್ದಾನ ಅವನು. ನಾನು ನನ್ ಗಂಡ ಈ ಥರ ಎಲ್ಲ ಇರಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ ಅಂದ್ಮೇಲೆ ಇವ್ರನ್ನು ನಾನು ಆ ಥರ ಇರಕ್ ಬಿಡಲ್ಲ. ನಾನು ಇವರಿಬ್ರನ್ನು ಬೇರೆ ಮಾಡ್ತೀನಿ.
ಲತಾ ಪ್ರಿಯಾ ಮತ್ತೆ ಕಾರ್ತಿಕ್ನ ಬೇರೆ ಬೇರೆ ಮಾಡಬೇಕು, ಅವರಿಬ್ಬರ ಪ್ರೀತಿಯಲ್ಲಿ ಹುಳಿ ಹಿಂಡಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಒಂದಿನ ಕಾರ್ತಿಕ್ ಮನೇಲಿರಲ್ಲ. ಆಗ ಪ್ರಿಯಾ ಯಾವ್ದೋ ಹುಡುಗನ್ ಜೊತೆ ಮಾತಾಡ್ತಾ ಇರೋ ಹಾಗೆ ಧ್ವನಿ ಕೇಳಿಸ್ತಾ ಇರತ್ತೆ. ಆಗ ಪ್ರಿಯಾ ಮತ್ತೆ ಕಾರ್ತಿಕ್ನ ಬೇರೆ ಬೇರೆ ಮಾಡ್ಬೇಕು ಅಂತ ಕಾಯ್ತಾ ಇದ್ದಂತ ಲತಾಗೆ ಒಂದು ಒಳ್ಳೆ ಅವಕಾಶ ಸಿಕ್ಕ ಹಾಗಾಗುತ್ತೆ. ಅಲ್ಲ, ಇವಳು ಎಂಥವಳು ಅಂತ ಗಂಡ ಮನೇಲಿ ಇಲ್ದೇ ಇರೋ ಸಮಯದಲ್ಲಿ ಯಾವ್ದೋ ಮೂರನೇ ಒಬ್ಬರನ್ನ ಕರ್ಕೊಂಡ್ ಬಂದು ಲಲ್ಲೆ ಹೊಡಿತಿದ್ದಾಳಲ್ಲ. ಸದ್ಯ ನಾನು ಒಳ್ಳೆ ಸಮಯಕ್ಕೆ ಬಂದು ಇದನ್ನೆಲ್ಲ ಕೇಳಿಸ್ಕೊಂಡೆ. ನನಗ್ ಬೇಕಾಗಿದ್ದಿದ್ದು ಇದೇ ತಾನೇ. ನಾನು ಈ ವಿಷಯನ ಇವಳು ಗಂಡಂಗ್ ಹೇಳಿದ್ರೆ ಆವಾಗ ಬೀಳುತ್ತೆ ಬೆಂಕಿ. ನಾಳೆನೆ ಈ ವಿಷಯನ ಇವಳು ಗಂಡಂಗ್ ಹೇಳ್ತೀನಿ. ಮಾರನೇ ದಿನ ಕಾರ್ತಿಕ್ ಇನ್ನೇನ್ ತನ್ನ ಬೈಕ್ನಲ್ಲಿ ಆಫೀಸಿಗೆ ಹೊರಡ್ತಾ ಇರ್ತಾನೆ. ಕಾರ್ತಿಕ್ ಅವ್ರೆ, ಕಾರ್ತಿಕ್ ಅವ್ರೆ, ಕಾರ್ತಿಕ್ ಅವ್ರೆ, ಒಂದ್ ಎರಡೇ ಎರಡು ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕಿತ್ತು.
ಏನು, ನನ್ನ ಹತ್ರ ಮಾತಾಡ್ಬೇಕಿತ್ತಾ? ಏನದು ಲತಾ ಅವ್ರೆ?
ಕಾರ್ತಿಕ್ ಅವ್ರೆ, ನಾನು ಎಷ್ಟೇ ಮುಚ್ಚಿಡ್ಬೇಕು ಅಂದ್ರೂ ಯಾಕೋ ಈ ವಿಷಯನ ಮುಚ್ಚಿಡಬಾರ್ದು, ನಿಮ್ ನಿಮ್ಮ ಹತ್ರ ಈ ವಿಷಯನ ಹೇಳಲೇಬೇಕು ಅಂತ ನನಗೆ ತುಂಬಾ ಅನ್ನಿಸ್ತಾ ಇತ್ತು. ಅದಕ್ಕೆ ನಿಮಗೆ ಹೇಳಲೇಬೇಕು ಅಂತ ನಾನು ಹುಡ್ಕೊಂಡು ಬಂದಿದ್ದೀನಿ.
ಹೌದಾ? ಅಂಥ ವಿಷಯ ಏನು?
ನೋಡಿ ಕಾರ್ತಿಕ್ ಅವರೇ, ನೀವೇನೋ ನಿಮ್ಮ ಹೆಂಡತಿನ ತುಂಬಾ ಪ್ರೀತಿಸ್ತೀರಾ, ಆದ್ರೆ ನಿಮ್ಮ ಹೆಂಡತಿ ನೀವು ಅನ್ಕೊಂಡಿರೋ ಥರ ಇಲ್ಲ. ಅವಳು ನಿಮ್ಮ ಹಿಂದೆ ಏನೇನು ಆಟ ಆಡ್ತಾಳೆ ಅನ್ನೋದು ನಿಮಗೆ ಸ್ವಲ್ಪನೂ ಗೊತ್ತಿಲ್ಲ.
ಏನ್ ಏನ್ ಮಾತಾಡ್ತಿದ್ದೀರಾ ನೀವು? ನೀವು ಏನ್ ಹೇಳ್ತಾ ಇದ್ದೀರಾ ಅಂತನಾದ್ರೂ ನಿಮ್ಗೆ ಅರಿವಿದ್ಯಾ?
ನಾನು ಸುಮ್ ಸುಮ್ಮನೆ ಈ ಥರ ಹೇಳ್ತಿಲ್ಲ, ನಾನು ಎಲ್ಲ ತಿಳ್ಕೊಂಡೇ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಕಾರ್ತಿಕ್ ಅವರೇ, ನಿಮ್ಮನ್ನ ನೋಡಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ.
ಅಯ್ಯೋ, ಅದೇನ್ ವಿಷಯ ಅಂತ ನೇರವಾಗಿ ಹೇಳಿ.
ನೋಡಿ, ನೀವು ಆ ಕಡೆ ಆಫೀಸಿಗೆ ಹೋಗ್ತಿದ್ದ ಹಾಗೆ ನಿಮ್ಮ ಹೆಂಡತಿ ಯಾವನ್ನೋ ಮನೆ ಕರ್ಸ್ಕೋತಾಳೆ. ಅವರಿಬ್ರು ಮಾತಾಡೋದನ್ನ ನಾನೇ ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ, ನಿನ್ನೆ ತಾನೇ ಕೇಳಿಸ್ಕೊಂಡಿದ್ದೀನಿ. ಅವರಿಬ್ರು ಮಾತಾಡೋದು, ಅವ್ರ ಸಲಿಗೆ ಎಲ್ಲ ನೋಡ್ತಾ ಇದ್ರೆ ನನ್ಗೇನೋ ಅವನವಳ ಬಾಯ್ ಫ್ರೆಂಡ್ ಅಂತಾನೆ ಅನ್ಸುತ್ತೆ. ನೋಡಿ, ನಾನು ಈ ಥರ ಎಲ್ಲ ಹೇಳ್ತಿದ್ದೀನಿ ಅಂತ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಹ್ಮ್ ನಾನು ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದನ್ನ, ನನಗೆ ಅನ್ಸದ್ದನ್ನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ.
ನನ್ಗೇನೋ ನೀವು ನನ್ನ ಹೆಂಡತಿ ಮೇಲೆ ಸುಮ್ ಸುಮ್ಮನೆ ಆರೋಪ ಮಾಡ್ತಿದ್ದೀರಾ ಅನ್ಸುತ್ತೆ. ನನ್ನ ಹೆಂಡತಿ ನನ್ನನ್ನು ತುಂಬಾ ಪ್ರೀತಿಸ್ತಾಳೆ, ಅವಳು ಈ ಥರ ಮಾಡಕ್ ಸಾಧ್ಯನೇ ಇಲ್ಲ. ಅಷ್ಟಕ್ಕೂ ನೀವು ಹೇಳೋದನ್ನ ನಾನು ಹೇಗೆ ನಂಬಲಿ?
ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬಂದಿಲ್ಲ ಅಂದ್ರೆ ಮಧ್ಯಾಹ್ನ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಬಂದು ನೀವೇ ಕೇಳಿಸ್ಕೊಳ್ಳಿ. ನಿಮ್ಮ ಹೆಂಡತಿ ಮತ್ತೆ ಆ ಹುಡುಗ ಇಬ್ರು ಮಾತಾಡೋದು ಮನೆಯಿಂದ ಆಚೆ ಕೇಳಿಸ್ತಾ ಇರತ್ತೆ. ನಾನು ಹೇಳೋದೇನೋ ಹೇಳಿದ್ದೀನಿ, ಇನ್ನು ನಿಮಗೆ ಬಿಟ್ಟಿದ್ದು, ಏನಾದರೂ ಮಾಡ್ಕೊಳ್ಳಿ. ಕಾರ್ತಿಕ್ ಲತಾಳ ಮಾತನ್ನ ಪೂರ್ತಿ ನಂಬಲ್ಲ. ಆದ್ರೂ ಅವಳು ಹೇಳಿರೋ ಮಾತುಗಳು ಎಲ್ಲೋ ಮನ್ಸಲ್ಲಿ ಒಂದು ಮೂಲೆಯಲ್ಲಿ ಉಳ್ಕೊಂಡಿರತ್ತೆ. ಹಾಗಾಗಿ ಅವತ್ತು ಇಡೀ ದಿನ ಅವನ ಮೂಡೇ ಸರಿಯಾಗಿರಲ್ಲ. ಅವತ್ತಿನ ದಿನ ರಾತ್ರಿ ಕಾರ್ತಿಕ್ ಪ್ರಿಯಾನ ಕೇಳೋಕ್ಕೂ ಮೊದಲೇ ಪ್ರಿಯಾ ತಾನಾಗೆ ಅವನ ಹತ್ರ ಸತ್ಯ ಏನು ಅಂತ ಹೇಳ್ತಾಳೆ. ರೀ, ಇವತ್ತು ಯಾಕೆ ನೀವು ಡಲ್ ಆಗಿದ್ದೀರಾ? ನಿಮ್ಮ ಮೋಡೆ ಚೆನ್ನಾಗಿಲ್ಲ. ನಾನ್ ನೋಡಿದ್ರೆ ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು ಅಂತ ಇದ್ದೀನಿ, ನೀವು ನೋಡಿದ್ರೆ ಇಷ್ಟು ಡಲ್ ಆಗಿದ್ದೀರಪ್ಪ.
ನಂದು ಬಿಡು, ಗುಡ್ ನ್ಯೂಸ್ ಅಂದ್ಯಲ್ಲ, ಏನು ಗುಡ್ ನ್ಯೂಸ್ ಪ್ರಿಯಾ?
ರೀ, ನಿಮಗೆ ನಾನು ಮೊದಲೇ ಹೇಳಿದ್ನಲ್ವಾ, ನನಗೆ ಡ್ರಾಮಾದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಆಕ್ಟ್ ಮಾಡಬೇಕು ಅಂತ ತುಂಬಾ ಇಷ್ಟ ಅಂತ. ನನಗೀಗ ನನ್ನ ಫ್ರೆಂಡ್ ಕಡೆಯಿಂದ ಇಲ್ಲೇ ಹತ್ರದೊಂದು ಥಿಯೇಟರಲ್ಲಿ ನಡೀತಾ ಇರೋ ಒಂದು ಡ್ರಾಮಾದಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ. ನಾನು ಆ ಡ್ರಾಮಾಕ್ಕೋಸ್ಕರ ಈಗ ಒಂದು ಎರಡು ಮೂರು ದಿನದಿಂದ ಮೇಲ್ ವಾಯ್ಸ್ ರೆಕಾರ್ಡಿಂಗ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಗೊತ್ತಾ? ರೀ, ನನ್ಗೆ ಯಾಕೋ ಆ ವಾಯ್ಸ್ ರೆಕಾರ್ಡಿಂಗ್ ಜೊತೆ ಪ್ರಾಕ್ಟೀಸ್ ಮಾಡೋಕ್ಕೆ ಸರಿ ಹೋಗ್ತಾ ಇಲ್ಲ. ನಿಮಗೆ ಆ ಡೈಲಾಗ್ಸ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ, ನೀವೇ ಆ ಡೈಲಾಗ್ನ ಹೇಳಿ, ನಾನು ನನ್ನ ಡೈಲಾಗ್ನ ಹೇಳ್ತೀನಿ. ನನಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಚೆನ್ನಾಗಿ ಅನ್ಸುತ್ತೆ, ಓಕೆನಾ? ರೀ ಪ್ಲೀಸ್ ಒಪ್ಕೊಳ್ರಿ, ಯಾಕಂದರೆ ನಾನು ಮಾಡ್ತಿರೋ ಈ ಆ್ಯಕ್ಟ್ ತುಂಬ ಬೆಸ್ಟಾಗಿ ಬರಬೇಕು ಅಂತ ನನಗೆ ಆಸೆ.
ಅಂದ್ರೆ ಆ ಲತಾ ಕೇಳಿಸ್ಕೊಂಡಿದ್ದು ಪ್ರಿಯಾ ಆ ಮೇಲ್ ವಾಯ್ಸ್ ರೆಕಾರ್ಡಿಂಗ್ ಇಟ್ಕೊಂಡು ಡ್ರಾಮಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಿದ್ದನ್ನ. ಛೇ, ಎಂಥ ಹಿಂಗ್ಸವಳು, ಹಿಂದೆ ಮುಂದೆ ತಿಳಿದೆ ನಮ್ಮಿಬ್ರು ಮಧ್ಯೆ ಬೆಂಕಿ ಹಚ್ಚೋಕ್ ಬಂದ್ಬಿಟ್ಲಲ್ಲ. ನನಗಾದ್ರೂ ಬುದ್ಧಿ ಬೇಡವಾ? ನನ್ನ ಪ್ರಿಯಾ ಎಂಥವಳು ಅಂತ ನನಗೆ ಗೊತ್ತಿದ್ದು ಆ ಹಿಂಗ್ಸ್ ಹೇಳಿರೋ ಮಾತನ್ನ ಎಲ್ಲೋ ಒಂದು ಮೂಲೆಯಲ್ಲಿ ಮನ್ಸಲ್ಲಿ ಇಟ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಕೊರಗ್ತಾ ಇದ್ದೆ, ಯೋಚನೆ ಮಾಡ್ತಾ ಇದ್ದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾನೇ ಪ್ರಿಯನ್ ಕೇಳ್ಬಿಡ್ತಿದ್ನೋ ಏನೋ, ಅಷ್ಟರಲ್ಲಿ ಅವಳೇ ಹೇಳ್ಬಿಟ್ಲು. ಛೇ, ನನ್ನ ಬಗ್ಗೆ ನನಗೇನೆ ಅಸಹ್ಯ ಅನ್ನಿಸ್ತಾ ಇದೆ.
ರೀ ರೀ ಏನು ಯೋಚನೆ ಮಾಡ್ತಾ ಇದ್ದೀರಾ? ಏನಾಯ್ತು?
ಪ್ರಿಯಾ, ನಾನು ತಪ್ಪು ಮಾಡಿಬಿಟ್ಟೆ.
ರೀ ರೀ ಏನಾಯ್ತು? ಯಾಕೆ ಈ ಥರ ಅಳ್ತಾ ಇದ್ದೀರಾ? ನೀವು ಏನ್ ತಪ್ಪು ಮಾಡಿದ್ರಿ? ಆಗ ಕಾರ್ತಿಕ್ ಬೆಳಿಗ್ಗೆ ಆಗಿರೋ ಎಲ್ಲಾ ವಿಷಯನೂ ಹೇಳ್ತಾನೆ. ಲತಾ ತನ್ನ ಹತ್ರ ಪ್ರಿಯಾ ಬಗ್ಗೆ ಏನೇನೆಲ್ಲ ಹೇಳಿದ್ಲು ಎಲ್ಲ ಹೇಳ್ತಾನೆ. ರೀ, ಸಮಾಧಾನ ಮಾಡ್ಕೊಳ್ಳಿ, ನೀವು ಮಾತ್ರ ಬೇಜಾರು ಮಾಡ್ಕೋಬೇಡಿ. ನಮ್ಮಿಬ್ರು ಮಧ್ಯೆನೆ ಬೆಂಕಿ ಹಚ್ಚಕ್ ಬಂದಿದ್ದಾಳಲ್ಲ ಆ ಲತಾ, ಅವಳಿಗೆ ನಾವು ಸರಿಯಾದ ಪಾಠ ಕಲಿಸ್ಬೇಕು. ಇನ್ಮೇಲೆ ಅವಳು ಯಾರ ಮನೆ ಹಾಳು ಮಾಡೋ ಕೆಲಸ ಮಾಡಿರ್ಬಾರ್ದು, ಯಾರ ಸಹವಾಸಕ್ಕೂ ಹೋಗಿರ್ಬಾರ್ದು. ಹಾಗೆ ಮಾಡ್ತೇನೆ ನೋಡಿ. ನೀವು ನಾನು ಹೇಳ್ದ ಕೇಳಿ. ಮೊದಲು ನೀವು ಅವಳು ಹೇಳಿರೋದನ್ನೆಲ್ಲ ನಂಬಿರೋ ಹಾಗೆ ಸ್ವಲ್ಪ ನಾಟಕ ಮಾಡಿ. ಪ್ರಿಯಾ ಒಂದು ಪ್ಲಾನ್ ಮಾಡಿ ಕಾರ್ತಿಕ್ಗೆ ಏನೇನ್ ಮಾಡ್ಬೇಕು ಅಂತ ಹೇಳ್ತಾಳೆ. ಮಾರನೇ ದಿನ ಮಧ್ಯಾಹ್ನ ಮೂರು ಗಂಟೆಗೆ ಕಾರ್ತಿಕ್ ಆಫೀಸಿಂದ ಮನೆಗೆ ಬರ್ತಾನೆ. ಅವನು ಬೇಗ ಬಂದಿದ್ದನ್ನ ಲತಾ ತನ್ನ ಮನೆ ಕಿಟಕಿಯಿಂದ ನೋಡ್ತಾಳೆ. ಹ್ಮ್, ನಾನ್ ಬಿತ್ತಿರೋ ಅನುಮಾನದ ಬೀಜ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಕಾರ್ತಿಕ್ ಬಂದು ಬಾಗ್ಲ ಹತ್ರ ನಿಂತ್ಕೊಂಡು ಒಳಗಡೆ ಏನ್ ಮಾತಾಡ್ತಿದಾರೆ ಅಂತ ಕೇಳಿಸ್ಕೊಳ್ಳೋ ತರ ನಿಂತ್ಕೋತಾನೆ. ಆಗ ಅಲ್ಲಿಗೆ ಲತಾ ಬರ್ತಾಳೆ. ಅವತ್ತಿನ ದಿನ ಪ್ರಿಯಾ ಬೇಕಂತಾನೆ ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾಳೆ. ನೋಡಿದ್ರ ಕಾರ್ತಿಕ್, ನಾನ್ ನಿಮಗೆ ಹೇಳ್ದಾಗ ನಿಮಗಷ್ಟು ನಂಬಿಕೆ ಬರ್ಲಿಲ್ಲ ಅನ್ಸುತ್ತೆ. ನೋಡಿ, ಈಗ ನೀವೇ ನೋಡ್ತಾ ಇದ್ದೀರಾ, ಕಿವಿಯಾರೆ ಕೇಳಿಸ್ಕೊಳ್ತಾ ಇದ್ದೀರಾ. ನೋಡಿ, ನಿಮ್ ಹೆಂಡತಿ ಬೇರೆ ಹುಡುಗನ್ ಜೊತೆ ನಡೆಸ್ತಾ ಇರೋ ಆಟನ ನೀವೇ ನೋಡಿ. ನನ್ ಕಿವಿ ನನಗೆ ಮೋಸ ಮಾಡಕ್ ಸಾಧ್ಯನೇ ಇಲ್ಲ. ನಾನು ಯಾರ ಮನೆ ವಿಷಯನೇ ಆದ್ರೂ ಅಷ್ಟೇ ಸರಿಯಾಗಿ ಕಿವಿ ಗೋಡೆಗೆ ಹತ್ರ ಇಟ್ಟು ಕೇಳಿಸ್ಕೊಳ್ತೀನಿ ಗೊತ್ತಾ? ನೋಡಿ, ಕೇಳಿಸ್ಕೊಳ್ಳಿ ನಿಮ್ ಹೆಂಡತಿ ಮತ್ತೆ ಆ ಹುಡುಗನ ಮಾತನ್ನ. ಇವತ್ತಂತೂ ಅವಳ ವಾಯ್ಸು ಮಾಮೂಲಿಗಿಂತ ಜೋರಾಗೇ ಇದೆ.
ಹೌದು ಲತಾ ಅವರೇ, ನೀವು ಸರಿಯಾಗಿ ಹೇಳಿದ್ರಿ. ಇವತ್ತು ಏನೋ ಒಂದು ನಿರ್ಧಾರ ಆಗ್ಲೇಬೇಕು.
ಹ್ಮ್, ಬೇಗ ಬೇಗ ನಿಮ್ ಹೆಂಡತಿ ಮತ್ತೆ ಹುಡುಗನ್ನ ಹೊರಗ್ ಕರೀರಿ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೋತಾರೆ.
ಪ್ರಿಯಾ, ಪ್ರಿಯಾ ಡಾರ್ಲಿಂಗ್, ಬೇಗ ಬಾಗ್ಲು ತೆಗಿಬಾರ್ದಾ? ನಾನು ಎಷ್ಟೊತ್ತಿಂದ ಇಲ್ಲಿ ನಿಂತಿದ್ದೀನಿ ಗೊತ್ತಾ? ಪ್ರಿಯಾ ಡಿಯರ್, ಬೇಗ ಬಾಗ್ಲು ತೆಗಿ.
ಅಯ್ಯೋ, ಇವನೇ ಇವನು ಹೆಂಡತಿ ಮುಖಕ್ಕೆ ಮಂಗಳಾರತಿ ಮಾಡ್ತಾನೆ ಅಂತ ನಾನು ಅನ್ಕೊಂಡ್ರೆ ಪ್ರಿಯಾ ಡಾರ್ಲಿಂಗ್, ಪ್ರಿಯಾ ಡಿಯರ್ ಅಂತ ಕರೀತಾ ಇದ್ದಾನೆ. ಅಷ್ಟೊತ್ತಿಗೆ ಪ್ರಿಯಾ ಬಾಗ್ಲು ತೆಗೆದು ಹೊರಗಡೆ ಬರ್ತಾಳೆ. ಅರೆ, ನೀವೇನು ಇಷ್ಟು ಬೇಗ ಬಂದಿದ್ದೀರಾ? ಸ್ವಲ್ಪ ಮೊದಲೇ ಫೋನ್ ಮಾಡಿ ಹೇಳ್ಬಾರ್ದಾ? ನಾನು ರೆಡಿನಾರು ಆಗಿರ್ತಾ ಇದ್ದೆ. ಹೇಗೂ ನಾವಿಬ್ರು ಇವತ್ತು ಮಾಲ್ಗೆ ಸುತ್ತಾಡಕ್ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ವಿ ಅಲ್ವಾ?
ಈಗೇನಾಯ್ತು ಡಿಯರ್, ಈಗಲೂ ಹೋಗಿ ಸಖತ್ತಾಗಿ ರೆಡಿ ಆಗು. ನನಗಂತೂ ನೀನು ರೆಡಿ ಆದ್ರು ನಾರ್ಮಲ್ ಆಗಿದ್ರು ಹೇಗೆ ಇದ್ರು ಬ್ಯೂಟಿಫುಲ್ ಆಗಿ ಕಾಣ್ತೀಯ. ಹೌದು, ಆ, ನಿಂದು ಡ್ರಾಮಾ ಡೈಲಾಗ್ಸ್ ಪ್ರಾಕ್ಟೀಸ್ ಎಲ್ಲ ಆ, ಮಾಡಿದ್ಯಾ ತಾನೇ?
ಹ್ಮ್, ನಾನು ಇಷ್ಟೊತ್ತವರೆಗೂ ಅದನ್ನೇ ಮಾಡ್ತಾ ಇದ್ದಿದ್ದು. ನನ್ನ ಪ್ರಾಕ್ಟೀಸ್ ಅಂತೂ ಸೂಪರ್ ಆಗಿ ನಡೀತಾ ಇದೆ.
Very good.
ಇದೇನಿದು ಇದೇನಿದು ಕಾರ್ತಿಕ್ ಅವರೇ, ನೀವಿಬ್ರು ಸೇರಿ ನನ್ನ ಹತ್ರ ನಾಟಕ ಮಾಡ್ತಾ ಇದ್ದೀರಾ? ನಾಟಕ ನಾವೆಲ್ಲ ಮಾಡಿದ್ದು, ನೀನು ನೀನು ಇಲ್ಲಿವರೆಗೂ ಮಾಡಿದ್ದು ನಾಟಕ. ನಿನ್ನಂಥ ದುಷ್ಟ ಬುದ್ಧಿ ಇರೋ ನಾಚಿಕೆಗೆಟ್ಟ ಹೆಂಗಸನ್ನ ನಾನು ಇಲ್ಲಿವರೆಗೂ ಎಲ್ಲೂ ನೋಡೂ ಇಲ್ಲ, ಮುಂದೆ ನೋಡಲ್ಲ ಅನ್ಸುತ್ತೆ. ನನ್ನ ಜೊತೆ ಇಲ್ಲಿವರೆಗೂ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿರೋ ಥರ ನಾಟಕ ಮಾಡಿ ಈಗ ನಾವಿಬ್ರು ಗಂಡ ಹೆಂಡತಿ ಮಧ್ಯೆನೆ ಹುಳಿ ಹಿಂಡಕ್ ಬರ್ತಾ ಇದ್ಯಾ? ನೀನು ಒಬ್ಳು ಮದ್ವೆ ಆಗಿರೋ ಹೆಂಗಸಾಗಿ ಈ ಥರ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವಾ ನಿನ್ಗೆ? ನಾನು ಮೇಲ್ ವಾಯ್ಸ್ ರೆಕಾರ್ಡಿಂಗ್ ಇಟ್ಕೊಂಡು ಡ್ರಾಮಾ ಡೈಲಾಗ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನೀನು ನನಗೆ ಬೇರೆ ಯಾವಂತ ಜೊತೆ ಸಂಬಂಧ ಇದೆ ಅಂತ ಹಬ್ಬಿಸ್ತಾ ಇದೀಯಾ? ನನ್ನ ಗಂಡನ ಹತ್ರ ಹೋಗಿ ಹೇಳ್ತೀಯಾ? ನಿನ್ನಂಥ ಹೆಂಗಸರಿದ್ಬಿಟ್ರೆ ಅದೆಷ್ಟು ಮನೆನ ಹಾಳು ಮಾಡ್ತೀಯೋ, ಎಷ್ಟು ಸಂಸಾರ ಹೊಡಿತೀಯೋ ಗೊತ್ತಿಲ್ಲ. ಅಲ್ಲ, ಬೇರೆಯವ್ರ ಮನೆ ವಿಷಯನ ಕಿವಿ ಕೊಟ್ಟು ಕೇಳಿಸ್ಕೊಳ್ತೀನಿ ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ನೀನ್ ಮಾಡ್ತಿರೋದು ತಪ್ಪು ಅಂತ ನಿನ್ಗನ್ಸಲ್ವಾ? ಇನ್ಮೇಲೆ ಏನಾದ್ರೂ ನಮ್ ಸುದ್ದಿಗೆ ಬಂದ್ರೆ, ನಮ್ಮನ್ನ ಮಾತಾಡ್ಸೋ ಪ್ರಯತ್ನನಾದ್ರೂ ಮಾಡಿದ್ರೆ ನಾವು ಸುಮ್ಮನೆ ಇರಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ ಆಮೇಲೆ. ಬರೀ ನಮ್ ಸುದ್ದಿಗಷ್ಟೇ ಅಲ್ಲ, ಇಲ್ಲಿರೋ ಬೇರೆ ಯಾವ ಫ್ಯಾಮಿಲಿ ಸಹವಾಸಕ್ಕೂ ನೀನ್ ಹೋಗೋ ಹಾಗಿಲ್ಲ. ನಡಿ, ಮೊದಲು ನಡಿ ಇಲ್ಲಿಂದ. ಲತಾ ಪ್ರಿಯಾಳ ಮಾತುಗಳಿಂದ ತುಂಬಾನೇ ಭಯ ಪಟ್ಕೊಂಡ್ ಬಿಡ್ತಾಳೆ. ಇದಾದ್ಮೇಲಿಂದ ಅವಳು ಯಾರ ಸಹವಾಸಕ್ಕೂ ಹೋಗಲ್ಲ, ತಾನಾಯ್ತು ತನ್ನ ಮನೆ ಆಯ್ತು ಅಂತ ಇರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.